ಬಸವರಾಜ ಯಡಿಯೂರಪ್ಪ ಎಲ್ಲರ ಮೇಲೂ ತನಿಖೆ ಆಗಲಿ, ತನಿಖೆ ಮಾಡಿಸ್ಲಿ ಅಂತ.
ಸರ್, ನಾನು ಇನ್ನು ರಾಜಕಾರಣಕ್ಕೆ ಹೊಸಬ್ನು, ಈ ಅಡ್ಜಸ್ಟ್ಮೆಂಟ್ಗಳು ಹೆಂಗಿರುತ್ತೋ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ. ಯಾಕೆಂದರೆ ನಾನು ಕ್ಲಿಯರ್ ಆಗಿದ್ದೀನಿ, ಪ್ರಾಮಾಣಿಕವಾಗಿದ್ದೀನಿ. ಪ್ರತಿದಿನ ಬೆಳಗ್ಗೆ ನನ್ನ ಮನೆ ಬಾಗಿಲು ತೆಗೆಯುವಾಗ ನಾನು ಇಷ್ಟು ಅಗ್ರೆಸಿವ್ ಆಗಿದ್ದಾಗ IT ED ಅವ್ನ ಮನೆ ಮುಂದೆ ಬಂದು ನಿಂತ್ಕೊಂಡ್ರು I don't care ಅನ್ನೋ ಅಸಂಪ್ಷನಲ್ಲೇ ನಾನು ಮನೆ ಬಾಗಿಲು ತೆಗಿತೀನಿ, because I am very clear. But ನನಗಂಥ ಅಡ್ಜಸ್ಟ್ಮೆಂಟ್ಗಳ ಅವಶ್ಯಕತೆ ನನಗೆ ಇನ್ನೂ ಇಲ್ಲ. ನೋಡೋಣ ಏನೇನಾಗುತ್ತೋ ರಾಜಕಾರಣ. ಅಲ್ಲೇ ಹೇಳ್ಬೇಕಾ, ಟೀಚರಾಗಿ ಹೇಳ್ಬೇಕಾ? ಇದು ಕಾಂಟ್ರವರ್ಸಿಗೆ ದಾರಿ ಆಗ್ಬೋದು, ಬಟ್ ಪರವಾಗಿಲ್ಲ. NEET ಪರೀಕ್ಷೆಯನ್ನು ತಮಿಳ್ನಾಡು ಕ್ಯಾಬಿನೆಟ್ಟು ಮತ್ತು ನಮ್ಮ ಕರ್ನಾಟಕ ಕ್ಯಾಬಿನೆಟ್ಟು ಕ್ಯಾನ್ಸಲ್ ಮಾಡಿ CETಯಲ್ಲೇ ಸ್ಕೋರ್ ಕೊಡೋಣ ಅಂತ ತೀರ್ಮಾನ ಆಗಿದೆ. ಇದು ಸರ್ಕಾರದ ತೀರ್ಮಾನ. ಆ್ಯಸ್ MLA ಆಗಿ ನನ್ನ ಸಹಕಾರ ಇದೆ. ಇದು ಫರ್ದರ್ ಸ್ಟೆಪ್ ಏನಾಗುತ್ತೆ, ಇದು ಕ್ಯಾಬಿನೆಟ್ ತೀರ್ಮಾನ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಸುಪ್ರೀಂ ಕೋರ್ಟಲ್ಲಿ ಈ ತೀರ್ಮಾನ ನಿಲ್ಲಲ್ವೇನೋ ಅನ್ನೋದು ನನ್ನ ಭರವಸೆ. ಯಾಕೆಂದರೆ ನಾನು ಕಳೆದ 10 ವರ್ಷ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ನ ಓದ್ಕೊಂಡ್ಬಂದಿದ್ದೀನಿ. ತಮಿಳ್ನಾಡವರು ಸುಗ್ರೀವಾಜ್ಞೆ ಹೊರಡಿಸಿದ್ರು NEET ಕ್ಯಾನ್ಸಲ್ ಮಾಡಿ ಅಂತ, ಮಾಡೋಕ್ಕಾಗಲಿಲ್ಲ. ಬಟ್ ಏನಾಗುತ್ತೆ ಈಗ ನೋಡಿ, ಭಾಳಷ್ಟು ಜನ ಹೇಳ್ತಾ ಇದ್ರು NEET ರೀನೀಟ್ ಆಗುತ್ತೆ ಅಂತ. ನಾನು ಮೊದಲೇ ಹೇಳಿದ್ದೆ NEET ಆಗಲ್ಲ. ಯಾಕೆ ಅಂದರೆ ಲಾರ್ಜರ್ 24 ಲಕ್ಷ ಜನ ಹುಡುಗರು, ಯಾವುದೋ 2 ಸೆಂಟ್ರಲ್ ಸಮಸ್ಯೆ ಆದರೆ 24 ಲಕ್ಷ ಜನಕ್ಕೆ ಸಮಸ್ಯೆ ಮಾಡೋಕ್ಕೆ ಸುಪ್ರೀಂ ಕೋರ್ಟ್ ಒಪ್ಪಲ್ಲ.
ಬಂದ್ ಮುಗೀತ್ ಮುಗೀತ್.
ನನಗೆ ಗೊತ್ತಿರೋ ಪ್ರಕಾರ ಈಗ NEET ನಡೆಸಿ ಅಂತ ಎಷ್ಟು ಸ್ಟೇಟ್ ಹೋಗ್ಬೋದು ಫೇವರ್ ಆಗಿ ಅಂತ. ನನಗೆ ಗೊತ್ತಿರೋ ಪ್ರಕಾರ NEET ಮುಂದುವರಿಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್ ಸರ್ಕಾರಕ್ಕೆ. Thank you sir.